ಲಕ್ಷ್ಮಕ್ಕ.
ಯಾವ ಊರು ಇದು?
ಕಗ್ಲಾಡು.
ಏನು ಪ್ರಾಬ್ಲಮ್ ಅಂತ?
ಎಣ್ಣೆ ಮಾರೋದೇ ಪ್ರಾಬ್ಲಮ್ಮು.
ಯಾಕೆ?
ಯಾಕೆ ಹುಡುಗರೆಲ್ಲ ಕುಡ್ದು 10-10 ವರ್ಷ ಹುಡುಗರೆಲ್ಲ ಕುಡಿತಾ ಇದ್ದಾವೆ. ಅದಕ್ಕೆ ಒಬ್ಬೊಬ್ಬ ಮಕ್ಳಿರೋರು ಕುಡ್ದು ಕಳ್ಳೆಲ್ಲ ತೂತ್ ಬಿದ್ದು ಮೊನ್ನೆ ಒಂದು ಹುಡುಗ ಸತ್ತೋಗೇನೆ. ಅದಕ್ಕೆ ಊರು ಗ್ರಾಮದಾಗ ಮಾರೋದು ಬೇಡ ಅಂತ ನಾವು.
ಅಂದ್ರೆ ಹತ್ತ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ?
ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಕುಡಿತಾರೆ ಸರ್ ನಮ್ಮ ಊರೊಳಗೆ. 8ನೇ ಕ್ಲಾಸ್ 9ನೇ ಕ್ಲಾಸ್ ಹುಡುಗರೆಲ್ಲ ಕುಡಿತಾ ಇದ್ದಾವೆ. ಅದಕ್ಕೆ ಎಣ್ಣೆ ನಿಲ್ಲಿಸ್ಲಂತ ನಾವು ಇದನ್ನ ಮಾಡ್ತಾ ಇದ್ದೀವಿ.
ಇದ್ರ ಬಗ್ಗೆ ಯಾವಾಗಾದ್ರೂ ಕಂಪ್ಲೇಂಟ್ ಮಾಡಿದ್ರ?
ಮಾಡಿದ್ವಿ ಸರ್, ಅಲ್ಲಿ 2 ಸತಿ ಮಾಡ್ಯಾರ, ಯಾರು ನಿಲ್ಲಿಸಿಲ್ಲ.
ಯಾರ್ಯಾರು ಮಾರೋದು ಈಗ?
5 ಅಂಗಡಿ ಮಾರ್ತಾರೆ ಸರ್. ರಾಮಲಿಂಗಪ್ಪರು, ಕೃಷ್ಣಪ್ಪರು, ಪುಟ್ಟರಂಗಣ್ಣರು, ಬಂಗಾರಪ್ಪ, ಇವರು ರಾಮಲಿಂಗಪ್ಪರು.
ಎಲ್ಲಿ ಮಾರೋದು ಅದು?
ಇಲ್ಲ ಊರೊಳಗೆ ಸರ್, ಮನೆಯೊಳಗೆ, ಸಂಸಾರ ಮನೆಯೊಳಗೆ ಮಾರ್ತಾ ಇದ್ದಾರೆ ಅಷ್ಟೇ. ಇಲ್ಲೇ ಮಾರ್ತಾರೆ ಸರ್, ಹೊರಗಡೆ ಇಲ್ಲ, ನಮ್ಮೂರೊಳಗೆ ಮಾರ್ತಾ ಇದ್ದಾರೆ.
ತಂದೆ ಮಗ 20-21 ವರ್ಷನು ಫುಲ್ ಕುಡಿದು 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 ಅವ್ನು ಆಗಿರೋದು ನೋಡೋಕ್ಕಾಗಲ್ಲ ಸರ್. ಹಂಗಾಗೇನೆ. ಅದರಿಂದ ನಮ್ಗೆ ಎಣ್ಣೆ ನಿಲ್ಲಿಸಲೇಬೇಕು.
ಕುಡಿಬೇಡಪ್ಪ ನೀನು ಅಂತ.
ನೀವು ಕುಡಿಬೇಡ ಅಂತ ಹೇಳಿದ್ರೆ ಮನೆಗೆ ಬರಲ್ಲ ಸರ್. ಹಂಗೆ ತಂದೆ ಮಗ ಒಳಗಾಗಿ ಕುಡಿತಿದ್ದಾರೆ. ಯಾರಿಗೆ ಹೇಳ್ಬೇಕು ನಾವು, ಏನು ಮಾಡ್ಬೇಕು?
ಊರಾಗ ಸಿಗೋದ್ರಿಂದ ಮಾತು ಕುಡಿತಾರೆ ಡೈಲಿ.
ಊರಾಗ ಹ್ಞೂ ಸರ್, ಊರಾಗ ಸಿಗೋದ್ರಲ್ಲೇ ಕುಡಿತಿರೋದು. ಊರಾಗ ಪ್ರತಿ 5 ಮನೆಗೂ ಕುಡಿತಾ ಇದ್ದಾರೆ. 5 ಅಂಗಡಿಯಾಗ ಫುಲ್ ಯಾರು ಯಾವಾಗಲೂ ಎಣ್ಣೆ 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 ಎಣ್ಣೆ. ಅದಕ್ಕೋಸ್ಕರನ ಈ ಊರಾಗ ಮಾತ್ರ ಎಣ್ಣೆ ಬಿಡಲೇಬೇಕು ಸರ್, ಮಾಡಲೇ ಗುಡ್ತು ಒಟ್ಟಿಗೆ. ಇಲ್ಲಿ ಸ್ಕೂಲಿಂದ ಒಂದು ಕಿಲೋಮೀಟ್ರ್ ದೂರ ಮುಂದಾಗಿಲ್ಲ, ಅಲ್ಲೇ ಹೆಜ್ಜೆ 3 ಹೆಜ್ಜೆ ಎತ್ತಿಕ್ಕಿದ್ರೆ ಅಲ್ಲೇ ಅಂಗಡಿ ಸರ್. ಈ ಸ್ಕೂಲ್ ಹತ್ರ ಯಾರನ್ನ ಎಣ್ಣೆ ಮಾರ್ತಾರ? ಇಲ್ಲ ತಾನೇ. ಅದಕ್ಕೆ ಅದು ಎಣ್ಣೆ ಮಾತ್ರ ನಿಲ್ಲಿಸಲೇಬೇಕು.
ಕಾಂಪೌಂಡ್ ಪಕ್ಕದಾಗೆ ಮಾರ್ತಾರೆ.
ಹ್ಞೂ ಸರ್, ಮಾರ್ತಾರೆ. ಈ ಸ್ಕೂಲಿಂದ 5 ಕಿಲೋಮೀಟ್ರ್ 9 ಕಿಲೋಮೀಟ್ರ್ ದೂರ ಇರ್ಬೇಕು ತಾನೆ? ಇಲ್ಲ, 2 ಕಿಲೋಮೀಟ್ರ್ ಎಲ್ಲ ಒಂದು 3 ಹೆಜ್ಜೆ ಸಹ ಇರೋದು. ಅದಕ್ಕೋಸ್ಕರ ಇರೋ ಮಕ್ಕಳಿಗೆಲ್ಲ ತೊಂದರೆ ಆಗ್ತೈತೆ.
ಗಲಾಟೆ ಮಾಡಿದ್ರ ಅವ್ರಿಗೆ?
ನಾವು ಅಲ್ಲೇ ಎರಡು ಇದ್ರ ಗುಡಿ 3 ಸರಿ ಸಹ ನಾವು ಮಾಡ್ತಿರೋದು. ಇದ್ರ ಗುಡಿ 3 ಸರಿ ನಾವು ಹಂಗೆ ಮಾಡ್ತಿರೋದು ಜಗಳನ.
ಅಕ್ರಮ ಮದ್ಯ ಮಾರಾಟ ಮಾಡಂಗಿಲ್ಲ ಅಂತ.
ಈ ಸಹ ನಾವು ಹೇಳಿದ್ವಿ ಸಹ, ಅಲ್ಲೇ 3 ಸರಿ ಹೋಗಿ ಈ ಥರನ ಎಲ್ಲ ಆಡ್ಕೊಂಬರ್ಗೆಲ್ಲ ಆಡಕತೆ ಮಾಡಿ ಸುಮ್ಮನಾಗಿದ್ವಿ ಸರ್ ನಾವು. 3-4 ಸರಿ ನಾವು ಹೋಗಿದ್ವಿ ಅಲ್ಲಿಗೆ. ಆದ್ರೆ ಯಾರು ಮತ್ತೇನಂದ್ರೆ ಯಾವುದೇ ಕಾರಣಕ್ಕೆ ಎಣ್ಣೆ ಮಾರ್ಬಿಡ್ತು ಒಟ್ಟಿಗೆ ಬೇಕಾದ್ರೆ ನಮಗೆ.
ಒತ್ತಾಯ ಏನು ಅಂತ?
ನಮ್ಮ ಊರಾಗೆ ಎಣ್ಣೆ ಮಾರ್ಬಿಡ್ತು ಸರ್, ಅಷ್ಟೇ ಬೇಕಾದ್ರೆ ನಮಗೆ. ಹ್ಞೂ ಅಂತ ಹೇಳ್ತಾರೆ ಸರ್. ಅದಕ್ಕೆ ಯಾವುದೇ ಕಾರಣಕ್ಕೆ ಎಣ್ಣೆ ಮಾರೋದು ಮಾತ್ರ ನಿಲ್ಲಿಸಲೇಬೇಕು ಸರ್. ಯಾವುದೇ ಕಾರಣಕ್ಕೂ ಮಾರ್ಬಿಡ್ತು ಮಾರ್ಬಿಡ್ತು ಅಷ್ಟೇ ಬೇಕಾದ್ರೆ.
ಹ್ಞೂ ಕಣ್ರಿ ಸರ್, ದಿನ ನೆಮ್ಮದಿನೇ ಕೊಡಲ್ಲ ಸರ್ ನಮ್ಮ ಮನೆಗೆ.
ಏನಾಯ್ತು?
ದಿನ ಎಣ್ಣೆ ಕುಡಿದು ಬರ್ತಾನೆ, ಗಲಾಟೆ ಮಾಡೋದು ಸರ್. ನಮಗೆ ಹೊಟ್ಟೆ ಗುರಿತೈತೆ ಸರ್, ಹೇಳಲೇಬಾರ್ದು ಸರ್. ರಾತ್ರಿ ನೆಮ್ಮದಿಗೆ ಊಟನೇ ಮಾಡಿ ಸರ್ ನಮ್ಮ ಮನೆಗೆ. ಹಂಗೆ ಮಾಡ್ಯಾನ ಸರ್ ಅವನು. ಗಾಡಿ ಎಲ್ಲ ಒಡಗನೆ ಸರ್ ತಗೊಂಡು. ಅವ್ರ ಅಪ್ಪನು ಅವ್ನಿಗೆ ಆಲಿ 28 ವರ್ಷ ಸರ್. 7 ದಿನ ಬಿಟ್ಟಾನೆ ಎಣ್ಣೆ ಕುಡ್ದು ಕುಡ್ದು ಸರ್. ಇವಾಗ ಎಣ್ಣೆಂದಲೇ ಸರ್ ನನ್ನ ಮಗ ಹಾಳಾಗೋಗಿರೋದು. ರಾತ್ರಿ ಇಟ್ಲು ಊಟನೇ ಮಾಡಿಲ್ಲ ಸರ್ ನಾವು. ಇವಂದೇ ಕಾಟ ಆಗ್ಬಿಟ್ಟೈತೆ ನಮಗೆ.
ಹೋಗ್ತಾನ?
ಹ್ಞೂ, ಕೆಲ್ಸಕ್ಕೆ ಹೋಗ್ತಾನೆ, ಎಣ್ಣೆ ಕುಡಿತಾನೆ ಸರ್. ಅದಕ್ಕೆ ಎಣ್ಣೆ ನಿಲ್ಲಿಸ್ಬೇಕು ಸರ್, ಏನಾದರೂ ಮಾಡಿ.
ಕುಡಿಬೇಡ.
ಬೇಡ ಅಂದ್ರೆ ಏನ್ ಹೇಳ್ತಾನೆ?
ಕುಡಿಬೇಡ ಅಂದ್ರೆ ನಮ್ಮನ್ನೇ ಒಯ್ಯಕ್ಕೆ ಬರ್ತಾನೆ ಸರ್ ಅವನು. ಸಾಲನೇ ಕೊಡ್ತಾರೆ ಸರ್ ಇವ್ರ ಅಂಗಡಿಯವರು. ದುಡ್ಡಿಲ್ಲ ಅಂದ್ರೆ ಸಾಲ ಕೊಡ್ತಾರೆ. ಕೆಲ್ಸಕ್ಕೆ ಹೋದಾಗ 500 ಅಲ್ಲೇ ಹಿಡ್ಕೊಂಬಿಡ್ತಾರೆ ಸರ್. ಅಂಥ ಜನ ಈ ಊರಾಗೆ ಕೆಟ್ಟೋಗ್ಲಿ ಅಂತ ಕಾಯ್ಕೊಂಡಿದ್ದಾರೆ ಒಟ್ಟಿನಲ್ಲಿ ಅಂಗಡಿಯವರೆಲ್ಲನ. ಚಿಕ್ಕ ಚಿಕ್ಕ ಮಕ್ಳೆಲ್ಲ ಕುಡ್ದು ಎಷ್ಟೋ ಜನ ಸತ್ತ ಇದ್ದಾರೆ. ಇವನು ನಮ್ಮನ್ನು ಸಾಯಂಗಾಗ್ಯಾನ ಸಹ ಕುಡ್ದು ಕುಡ್ದು. ಅವನಿಗೂ ಒಂದು ಮಗ ಆಗೈತೆ, ಹೆಂಡ್ತಿನೂ ಐತೆ. ಮನ್ಯಾಗ ನೆಮ್ಮದಿ ಕೊಡ್ತಾ ಇಲ್ಲ. ಮನೆ ಬಿಟ್ಟು ಹೋಗಂದ್ರೆ ಹೋಗ್ತಾ ಇಲ್ಲ ಅವ್ನು ಹಸಿಕ್ಕಿ. ನಾವು ಕಷ್ಟ ಬಿದ್ದು ತುಂಬ್ತಾ ಇದ್ದೀವಿ, ನಾನು ನನ್ನ ಗಂಡ ಸಹ. ಮನೆ ನೆಮ್ಮದಿ ಕೊಡು ನೋಡ್ರಿ ಸರ್, ಗಾಡಿ ಇಲ್ಲೇ ಐತೆ, ಹೊಸ ಗಾಡಿ. ನಾನು ಮಚ್ಚ ತಗೊಂಡು ಓಡೋಕೇನೆ ಸರ್, ಮಚ್ಚಿಡ್ಕೊಂಡು ಓಡಾಡ್ತಿದ್ದೆ ಸರ್ ರೋಡ್ನಾಗೆಲ್ಲನ. ಕೇಳ್ರಿ ನಮ್ಮ ಅಕ್ಕಪಕ್ಕ ಮನೆಯವ್ರನ್ನೇ ಬನ್ನ, ಸುಳ್ಳು ಹೇಳಲ್ಲ. ಒಟ್ನಲ್ಲಿ ಎಣ್ಣೆ ನಿಲ್ಲಿಸ್ಬೇಕು ಸರ್ ನಮಗೆ.
ನೀವು ಒಂದ್ಸರಿ ಆ ಮನೆಯವ್ರಿಗೆಲ್ಲ ಗಲಾಟೆ ಮಾಡ್ಬೇಕಾಯ್ತು.
ಆಲೆ ಎಲ್ಲ ಹೋಗಿ ಕೇಳಿದ್ದಾಗೆ ಸರ್, ಅವ್ರು ನಿಲ್ಸಲ್ಲ. ಅವ್ರು ನಿಲ್ಸಲ್ಲ, ನಿಲ್ಸಲ್ಲ. ನೀವೇನಾದ್ರೂ ಮಾಡಿ ನಿಲ್ಲಿಸ್ಬೇಕು. ನಾವು ಆಲೆ ಹೆಣ್ಮಕ್ಳೆಲ್ಲ ಹೋಗಿ ಅಲ್ಲೇ ಕೇಳಿತ್ತಾಗೈತಿ. ಅವ್ರೇನು ಅದನ್ನೇ ಇನ್ನೂ ಜಾಸ್ತಿ ಮಾಡ್ಯಾರ ಸರ್. ಮನೆಯಾಗೆಲ್ಲ ಮಾಡ್ತಾರೆ, ಸಂಸಾರಕ್ಕೆ ಮನೆಗೆ ಮಾಡ್ತಾ ಇದ್ದಾರೆ ಅವರು. ಹ್ಞೂ, ಒಳಗೆ ಕರ್ಕೊಂಡೋಗಿ ಎಣ್ಣೆ ಕೊಡ್ತಾರೆ, ಕಬಾಬು ಎಲ್ಲ ಸಿಗುತ್ತೆ ಸರ್ ಇವರಾಗಿ. ಎಲ್ಲ ಪ್ರತಿಯೊಂದು ಮಾಡ್ತಾರೆ. ಮಾಡಿದ್ದಿಟ್ಟು ಸಹ 2000 ಆಗಲಿ ಒಂದೇ ಸತಿ ಕುಡ್ದು ಬರ್ತಾರೆ. ಎಲ್ಲರನ್ನು ತಂದೆ ನೋಡಲ್ಲ, ತಾಯಿ ನೋಡಲ್ಲ, ಅಲ್ಲಲ್ಲಿ ಕಂಬ ತಂಬೋದು ಹಿಂಗೆಲ್ಲ ಮಾಡ್ತಾರೆ ಸರ್. ನನ್ನ ಮಗ ಒಬ್ಬನೇ ಸಹ ಹಂಗೆ ಮಾಡ್ತಾರದು. ಒಬ್ಬ ಬೆಂಗ್ಳೂರಿಗೆ ಹೋಗ್ಯಾನೆ. ನಾನು ನೆನ್ನೆ ದಿವಸ ಸ್ಟೇಷನಿಗೆ ಬರ್ಬೇಕಂತಿದ್ದೆ ಸರ್. ನಾನು ನೆನ್ನೆ ದಿವಸ ಬರಲಿಲ್ಲ ನಾನು.
20 ವರ್ಷದಟ್ಟಿ ಪಾಕೆಟ್ ಇದ್ದ ಕಾಲದಿಂದಲೇ ಎಣ್ಣೆ ಮಾರ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಎಣ್ಣೆ ತಗೊಂಡೋಗಿ ಗೌಡ್ಗಳೆಲ್ಲ ಕಲಾಕಿ ಎಣ್ಣೆ ಮಾರಬೇಡಪ್ಪ, ಊರಿಗೆ ಒಳ್ಳೇದಾಗಲ್ಲ ಅಂತ ಹೇಳಿದ್ರು. ದೇವ್ರನ್ನ ಬಂದು ಕೈ ಎತ್ತಿ ತಿರ್ಗಾ ಮತ್ತೆ ಬಂದು ಎಣ್ಣೆ ಮಾರಿದ್ದಾರೆ ಇದೇ ಊರಾಗೆ. ನಾವು ಕಂಡು ಸಿಕ್ಕೇನೆ. ಅದಕ್ಕೆ ನಾವು ಮಾರಬೇಡ ಅಂತ ಪೊಲೀಸ್ನರಿಗೆಲ್ಲ ಹೇಳಿ ಅವಾಗ ಅಲ್ಲಿ ಇದೇ ಥರನೇ ಎಲ್ಲ ಕಂಪ್ಲೇಂಟ್ ಎಲ್ಲ ಮಾಡಿದ್ರೆ ಜೈಲಿಗೆ ಹೋಗಿ ಬಂದ್ರು ಸರ್. ಎರಡು ಸರಿ ಮಧುಗಿರಿ ಜೈಲಿಗೆಲ್ಲ ಹೋಗಿ ತಿಂಗಳಗಟ್ಟಲೆ ಇದ್ದು ಬಂದರು. ದಯವಿಟ್ಟು ನಮಗೆ ಎಣ್ಣೆನ ನಿಲ್ಲಿಸ್ಬೇಕಂತ ನಿಮ್ಗೆ ಮನವಿ ಮಾಡ್ತಾಯಿದ್ವಿ. ಇದನ್ನು ನಿಲ್ಲಿಸಬೇಕು. ನಮ್ಮೂರಾಗ ಎಣ್ಣೆ ಮಾರ್ಬಿಡ್ದು ಬೇರೆದವ್ರು ಏನನ್ನ ಮಾರ್ಕೊಂಡ್ರೆ ತಿಂಡಿ ಐಟಮು, ಟೀ, ಬೋಂಡ್ ಅಂತ ಹಾಳು ಮಾಡೋರು ಏನೋ ಮಾಡ್ಕೊಂಡು ಜೀವನ ಮಾಡಿಸ್ತೀವಿ. ನಮ್ಮ ಮಕ್ಕಳು ಅವರು ಸಾಕ್ಯಂಬ್ಲಿ ಮಕ್ಕಳು ಬರೀ ನಾವು ಬೇಡಂಬ. ಇದರಿಂದ ಮಕ್ಕಳು ಹಾಳಾಗೋದಕ್ಕೆ ಬಿಡಲ್ಲ, ನಾವು ಬಿಡಲ್ಲ ಸರ್. ಇಲ್ಲೆಲ್ಲ ಮುಂದಕ್ಕಾಗಲಿ ಹೋಗಕ್ಕೆ ರೆಡಿ ಇದ್ವಿ, ನಾವು ರೆಡಿ ಇದ್ವಿ. ಎಲ್ಲಿಗೆ ಬೇಕಾದ್ರೆ ಹೋಗಿ ಇದನ್ನ ತಡೆ ಹಿಡಿಯೋಕೆ ನಾವು ರೆಡಿ ಇದ್ದೀವಿ ಸರ್. ಇದೊಂದು ಸತ್ಯ ಹೇಳ್ತಿದ್ವಿ, ಗ್ಯಾರಂಟಿ ಮಾರ್ಕೊಡು ಸರ್ ನಮ್ಮೂರಲ್ಲಿ.
ಈ ನಾವು ನಮ್ಮ ಮಕ್ಳನ್ನ ನಾವು ಸಾಕ್ಬೇಕಾ, ಅವ್ರು ನಮ್ಮನ್ನ ಸಾಕ್ಬೇಕು ಒಂದು ಗೊತ್ತಾಗ್ತಿಲ್ಲ ಸರ್. ನಾವು ದಿನ ಒಂದು ದಿನ ಮನೆ ಇಲ್ದಂಗೆ ನಾವು ಬಿಸ್ಲಾಗ ಹೋಗಿ ಕೂಲಿ ಮಾಡ್ತೀವಿ. ಬಂದು ಅವ್ರು ನಮ್ಮನ್ನ ಏನ್ ಸಾಕ್ತಾ ಇದಾರೆ ಅನ್ನೋದೇ ಗೊತ್ತಿಲ್ಲ. ಬರೋದು ಹೋಗೋದು ಕೂಲಿ ಮಾಡೋದು, ಆ ದುಡ್ಡು ತಂದು ಹೋಗಿ ಕುಡ್ದು ಬರೋದು.
ಅಂದ್ರೆ ನಿಮ್ಮ ಕೂಲಿನಾಗೆ ನೀವೇ ಜೀವನ ಮಾಡಂಗಾಗೈತೆ.
ನಾವು ಹಂಗೆ ನಾವು ಜೀವನ ಮಾಡಂಗೈತಿ. ನಾವು ಮಕ್ಳನ್ನೇ ಸಾಕನೆ, ಗಂಡನ್ನೇ ಸಾಕನೆ, ನಾವು ಯಾರು ನಿಲ್ಲಿಸ್ರಿ ಅಂತ ಹೋಗಿ ಕೇಳೋ ಹೊತ್ತಿಗೆ ನೀವು ಎಣ್ಣೆ ಕುಡ್ದೇನು ಮಕ್ಳು ಹಾಳಾಗಿಲ್ಲ, ನಿಮ್ಮ ಹೆಂಗಸ್ರು ಸಹವಾಸ ಮಾಡಿ ಹಾಳಾಗೋಗ್ಯಾರ ಅಂತ ಒಂದು ಅಂಗಡಿಯವ್ರು ಹೇಳ್ಯಾರ ಸರ್.
ಈಗ ನಿಲ್ಲಿಸ್ರಿ ಅಂದ್ರೆ ಏನಂತಾರೆ?
ನಾವು ಹೋಗಿ ಹಿಂಗೆ ಕೇಳೋ ಹೊತ್ತಿಗೆ
ಯಾಕೆ ನೀ ಹಿಂಗೆ ಯಾಕೆ ಹೇಳ್ತೀಯಪ್ಪ ಅಂತ ಅನ್ಬೇಕಾಯ್ತು.
ಕೇಳಿವಿ, ಕೇಳಿದ್ಕೆ ಈ ಮಾತು ಹಿಂಗೆ ಹೇಳಾರಿ, ಎಣ್ಣೆ ಕುಡ್ದೇನು ಕೆಟ್ಟಿಲ್ಲ, ನಿಮ್ಮಂಥ ಹೆಂಗಸ್ರು ಸಹವಾಸ ಮಾಡಿ ಕೆಟ್ಟವ್ರೆ ಅಂತ ಹೇಳ್ತಾರೆ ಸರ್. ಅಕ್ಕಪಕ್ಕದವ್ರು ಯಾವ ಊರವರು ಮಾಡ್ತಾ ಇಲ್ಲ, ನಮ್ಮೂರರೇ ಜಾಸ್ತಿ ಮಾಡ್ತಾ ಇರೋದು.
ಅಂದ್ರೆ ಈ ಕಡೆ ಗೌಡಗೆರೆ ಎಲ್ಲೂ ಮಾರ್ತಾ ಇಲ್ಲ.
ಗೋಡ್ಗೆರೆ, ಬೂತ್ಕಟ್ನಹಳ್ಳಿ ಎಲ್ಲೆಲ್ಲೂ ಮಾರ್ತಿಲ್ಲ ಸರ್. ಬಂದ್ಕುಂಟೆ, ಗೋವಿಂದಹಳ್ಳಿ ಎಲ್ಲೆಲ್ಲೂ ಮಾರ್ತಿಲ್ಲ, ನಮ್ಮೂರಲ್ಲಿ ಜಾಸ್ತಿ ಮಾರ್ತಿರೋದು.
ಅವರೆಲ್ಲ ಹಂಗಾರೆ ಇಲ್ಲಿಗೆ ಬರ್ಬೋದು ಅಂತ.
ಇಲ್ಲೇ ಬರ್ತಾರೆ, ಸುತ್ತಮುತ್ತಲೂರರೆಲ್ಲ ಇಲ್ಲೇ ಬರ್ತಾರೆ ಸರ್.
ಸಾಯಂಕಾಲ ಟೈಮ್ ಜಾತ್ರೆ ಆಗಿರ್ತೈತೆ.
ಹ್ಞೂ.
ಅಂಗಡಿ ಅಂಗಡಿ
ವಿಫಲರಾಗಿದ್ದಾರೆ. ಮದ್ಯ ಮಾರಾಟವನ್ನು ನಿಷೇಧ ಏನು ಅಕ್ರಮವಾಗಿ ಮಾರಾಟ ಮಾಡ್ತಾರೆ ಅದನ್ನು ತಡೆಯುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ನಾವು ಅನೇಕ ಕಡೆ ಸಾರ್ವತ್ರಿಕವಾಗಿ ಶಿರಾದ ಎಲ್ಲ ಊರುಗಳು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಿದ್ದಾರೆ, ನಿಷೇಧ ಮಾಡಿರಿ ಅಂತ ಹೇಳಿದ್ದೀವಿ. ಅವ್ರು ಏನು ಹೇಳ್ತಾರೆ ಅಂದರೆ ಬಂದರೆ ಇಷ್ಟು ಲೀಟ್ರ್ ಮಿನಿಮಮ್ ಇಷ್ಟು ಲೀಟ್ರ್ ಮೇಲೆ ಇರಬೇಕು, ಅದನ್ನು ಹಿಡಿಯೋದಕ್ಕೆ ಅಂತಾರೆ. ಅವ್ರು ಬರೋದಕ್ಕೂ ಸಮೇತ ಅದು ಯಾರು ಮಾಹಿತಿ ಕೊಡ್ತಾರೋ ಅದಕ್ಕೆ ಮುಂಚೆನೇ ಅವ್ರ ಮಾಹಿತಿ ಹೋಗಿರ್ತೈತೆ. ಅವ್ರು ಅಡಾಪ್ಟ್ ಮಾಡಿ ಅವ್ರು ಕುಡಿಯೋಕೆ ತಂದು ಇಟ್ಕೊಂಡಿದ್ದಂತ ಒಂದೆರಡು ಪ್ಯಾಕೆಟ್ ಇಸ್ಕೊಂಡು ಇಟ್ಕೊಂಡಿರ್ತಾರೆ. ಆದ್ದರಿಂದ ದಯವಿಟ್ಟು ನೀವು ಈ ಸಂಬಂಧಪಟ್ಟ ಕೂಡಲೇ ಅಬಕಾರಿ ಇಲಾಖೆಯವರು ರವೀಂದ್ರ ಅವರು ಅಥವಾ ಇವಾಗ ಯಾರಿದ್ದೀರ ಅಧಿಕಾರಿಗಳು ಬಂದು ಕಗ್ಗಲಾಡ ಗ್ರಾಮದನ್ನು ವೀಕ್ಷಣೆ ಮಾಡಬೇಕು. ಯಾವ್ಯಾವ ಅಂಗಡಿಗಳು ಮಾತ್ರ ಅಂತ ಇಲ್ಲಿ ಕೇಳಿದ್ರೆ ತಡಿಬೇಕು. ಮತ್ತು ಇನ್ನೂ ಒಂದು ಏನು ಹೇಳ್ತಂದ್ರೆ, ಇದು ತಾವರೆಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಇರೋದ್ರಿಂದ ತಾವರೆಕೆರೆ ಪೊಲೀಸ್ ಠಾಣಾ ಅಧಿಕಾರಿಗಳು ಪ್ರತಿ ತಿಂಗಳು ಎರಡನೇ ಭಾನುವಾರ ಸರ್ಕಾರದ ಆದೇಶ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ SC ST ಸಮುದಾಯದವರ ಕುಂದುಕೊರತೆ ಕೇಳಬೇಕನ್ನೋದು ಸರ್ಕಾರದ ಆದೇಶ. ಆದರೆ ಇಲ್ಲಿ ಬಂದಿಲ್ಲ. ಈ ಹಣ ನೀವು ಎಷ್ಟು ಹುಟ್ಟಿ ಎಷ್ಟು ವರ್ಷ ಆಗೈತೆ ಎಂದಾರು ಇಲ್ಲಿ ಪೊಲೀಸ್ನವ್ರು ಬಂದು ಕುಂದುಕೊರತೆ ಸಭೆ ಮಾಡಿದಾರಾ? ಮಾಡ್ಯಾರಾ? ನೋಡಿ, SC ST ಸಮುದಾಯಗಳು ಎಲ್ಲಿ ವಾಸ ಮಾಡ್ತಿದ್ರು ಅಲ್ಲೇ ಬಂದು ಇವ್ರ ಸಮಸ್ಯೆಗಳು ಏನಿದಾವೆ ಅಂತ ಏನು ಅಹವಾಲುಗಳನ್ನ ಕೇಳಬೇಕಾಯ್ತು. ತಾವರೆಕೆರೆ ಪೊಲೀಸ್ ಒಂದು ನಿಮಿಷ, ತಾವರೆಕೆರೆ ಪೊಲೀಸ್ ಠಾಣೆಗಳು ಸಹ ಇಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇಲ್ಲಿ ಬಂದು ಇಲ್ಲಿ ಸಮಸ್ಯೆಗಳನ್ನ ಕೇಳಿದ್ರೆ ಇವ್ರು ದೂರ ಹೇಳ್ಕೊಳೋರು, ನಮ್ಮ ಸಮಸ್ಯೆ ಏನೈತೆ ಅಂತ ಹೇಳ್ಬಿಟ್ಟು ಅವಾಗ ನೀವು ಪರಿಹಾರ ಮಾಡೋದಕ್ಕೆ ಈಸಿ ಆಗೋದು. ನಾನು ಕಳೆದ ಬಾರಿ ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿ ಬರೋದ್ರಿಂದ ನಾನು ಭವಿತಾ ಮೇಡಮ್ ಅವರಿಗೆ ಕರೆ ಮಾಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ಎರಡನೇ ಭಾನುವಾರ ಮಾಡ್ಬೇಕಂತ ಸರ್ಕಾರ ಆದೇಶ ಐತಂದ್ರು. ಅವರು ಠಾಣೆಗಳಲ್ಲೇ ಮಾಡೋರು. ಹೋದ ಸರಿ ಎಂಜಲಗೆರೆ ಗ್ರಾಮದಲ್ಲಿ ಮಾಡಿರೋ ಇದೇ ಸಮಸ್ಯೆ ಹೇಳಿದ್ರು. ಇದೇನು ಎಣ್ಣೆ ಮಾಡ್ತಾರೆ ಬಹುತೇಕ ಹೆಣ್ಮಕ್ಳೆಲ್ಲ ಹೇಳಿದ್ರು ಎಣ್ಣೆ ಮರೋದು ನಿಲ್ಲಿಸ್ಬೇಕು, ಎಣ್ಣೆ ಮರೋದು ನಿಲ್ಲಿಸ್ಬೇಕಂದ್ರು. ಕೆಲವೊಂದು ಜನ ಅಲ್ಲೇ ಜಟಾಪಟಿ ಬಿದ್ರು. ನೀವು ಗಲಾಟೆ ಮಾಡ್ಕೊಬೇಡ್ರಮ್ಮ, ನಮಗೆ ಕಂಪ್ಲೇಂಟ್ ಕೊಡಿ, ನಾವು ಮುಫ್ತಿನಲ್ಲಿ ಬಂದು ನಿಲ್ಲಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಆದ್ದರಿಂದ ಈ ತಿಂಗಳು ನಿನ್ನೆ ದಿನ ಎರಡನೇ ಭಾನುವಾರ ಪ್ರತಿ ತಿಂಗಳು ಮಾಡಬೇಕಾಯಿತು, ಮಾಡಿಲ್ಲ. ಮುಂದಿನ ತಿಂಗಳಲ್ಲಿ ನಾನು ಪಟ್ನಾಯಕನಹಳ್ಳಿ ತಾವರೆಕೆರೆ ಪೊಲೀಸ್ ಠಾಣೆ ಅವರಿಗೆ ಅಧಿಕಾರಿಗಳು ಕರೆ ಮಾಡ್ತೀನಿ. ಮುಂದಿನ ತಿಂಗಳ ಎರಡನೇ ಭಾನುವಾರ ಇಲ್ಲಿ ಒಂದು ಸಭೆ ಮಾಡ್ಸೋಣ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಕುಂದುಕೊರತೆಗಳ ಸಭೆ ಮಾಡಿ ಪೊಲೀಸ್ನವರು ಬರ್ತಾರೆ, ಸಂಬಂಧಪಟ್ಟ ಅಬಕಾರಿ ಇಲಾಖೆಯವರು ಕರ್ಸೋಣ, ಎಲ್ಲರನ್ನೂ ಕರೆಸಿ ಇಲ್ಲಿ ಏನು ಅಕ್ರಮವಾಗಿ ಸಕ್ರಮ ಮದ್ಯನ ಅಕ್ರಮವಾಗಿ ಮಾರಾಟ ಮಾಡ್ತಾರೆ ಅದನ್ನು ನಿಷೇಧ ಮಾಡೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳ್ತೀನಿ. ನಾನು ನನ್ನ ಕೈಲಾದಷ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಹೇಳಿ ಇವಾಗ ಬೇಕಾದ್ರೆ 112 ಕರೆ ಮಾಡ್ರಿ, ಇವಾಗಲೇ ಪೊಲೀಸ್ನವ್ರು ಕರ್ಸೋಣ, ಎಲ್ಲೆಲ್ಲಿ ಹೋಗೈತಂತ ಇಡ್ಸೋಣ ಹೋಗಿ ಇವಾಗಲೇ ಅಲ್ವಾ ಮಾಡೋಣ.